ಬಂಗಾರಪೇಟೆ ಸಂಘಟನೆಗಳು ಹಣ ಸಂಪಾದನೆಯ ವೇದಿಕೆಯಾಗದೆ ಸಾರ್ವಜನಿಕ ಸಮಸ್ಯೆಗಳನ್ನು ಬಗೆಹರಿಸುವ ಮತ್ತು ಮೂಲಭೂತ ಹಕ್ಕುಗಳು ರಕ್ಷಣೆಯ ಹೋರಾಟದ ಅಸ್ತ್ರವಾಗಬೇಕು ಎಂದು ಭೀಮಾ ಪ್ರಜಾ ಸಂಘಟನೆಯ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಹೇಳಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಭೀಮಾ ಪ್ರಜಾ ಸಂಘಟನೆಯ ನೂತನ ಜಿಲ್ಲಾಧ್ಯಕ್ಷರ ಆಯ್ಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಾಡಿನ ಜಲ, ನೆಲ, ಭಾಷೆ, ತಾರತಮ್ಯ ಧೋರಣೆ, ಸಾಮಾಜಿಕ ಪಿಡುಗು ಹಾಗೂ ಮೂಲಭೂತ ಹಕ್ಕುಗಳ ರಕ್ಷಣೆ, ಬಡವ ದಲಿತ ರೈತರ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ಳುವಂತಾಗಬೇಕು ಎಂದರು. ಭೀಮಾ ಪ್ರಜಾ ಸಂಘಟನೆಗೆ ನೂತನ ಜಿಲ್ಲಾ ಅಧ್ಯಕ್ಷರ ಆಯ್ಕೆ. ಇಂದು ನಿಕಟ ಪೂರ್ವ ಜಿಲ್ಲಾಧ್ಯಕ್ಷರಾದ ಮುನಿರಾಜುರವರ ಅವಧಿ ಮುಕ್ತಾಯಗೊಂಡ ಹಿನ್ನೆಲೆ ಮುಂದಿನ ಅವಧಿಗೆ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಸರ್ವ ಸದಸ್ಯರ ಅಭಿಪ್ರಾಯದಂತೆ ಕಂತೇಪುರದ ಶಿವಾನಂದರವರನ್ನು ಭೀಮಾ ಪ್ರಜಾ ಸಂಘಟನೆಯ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಎಂದರು. ರಾಜ್ಯದಲ್ಲಿ ಇನ್ನೂರ ಮೀಟರ್ ಉದ್ದವಾದ ಅಂಬೇಡ್ಕರ್ ಪುತ್ಥಳಿ ಸ್ವಾಭಿಮಾನದ ಪ್ರತೀಕ ಹಾಗೂ ವಿಶ್ವಕ್ಕೆ ಸಮಾನತೆಯ ಸಂದೇಶ ಸಾರಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೃಹತ್ ಗಾತ್ರದ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ನಿರಂತರವಾಗಿ ಹೋರಾಟ ಮಾಡಿದ ಸಂಘಟನೆ ಯಾವುದೆಂದರೆ ಅದು ಭೀಮ ಪ್ರಜಾ ಸಂಘಟನೆ ಮಾತ್ರ. ಅದರ ಪ್ರತಿಫಲವಾಗಿ ಈಗ ಸಿದ್ದರಾಮಯ್ಯ ಅವರು ಅಂಬೇಡ್ಕರ್ ಅವರ ಇನ್ನೂರ ಮೀಟರ್ ಪುತ್ಥಳಿಯನ್ನು ನಿರ್ಮಿಸುವುದಾಗಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಇದು ನಮ್ಮ ಭೀಮಾ ಪ್ರಜಾ ಸಂಘಟನೆಗೆ ಮೊದಲ ಬಾರಿಗೆ ಸಿಕ್ಕಂತ ಜಯ ಎಂದರು. ನೂತನ ಜಿಲ್ಲಾಧ್ಯಕ್ಷ ಶಿವಾನಂದ ಮಾತನಾಡಿ, ನಿಕಟ ಪೂರ್ವ ಜಿಲ್ಲಾ ಅಧ್ಯಕ್ಷ ಮುನಿರಾಜುರವರ ಮಾರ್ಗದರ್ಶನದಲ್ಲಿ ನ್ಯಾಯಪರ ಹೋರಾಟಗಳನ್ನು ಮಾಡಿ ಕೋಲಾರ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ನೊಂದವರ ಪರವಾಗಿ ನಿಲ್ಲುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವಾನ್ವಿತ ಅಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜು, ಬಂಗಾರಪೇಟೆ ತಾಲೂಕು ಮಹಿಳಾ ಸಂಘಟನೆಯ ಅಧ್ಯಕ್ಷರಾದ ನಾಗರತ್ನ ಹಾಗೂ ಮೊದಲಾದವರು ಇದ್ದರು.
ಹಂಗಾಗಿ ನಾವು ಈ ಸಂದರ್ಭದಲ್ಲಿ ಶಿವಾನಂದ್ ಅವ್ರಿಗೆ ಹೇಳೋದು ಒಂದೇ ಒಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗಾಗಲೇ ತಮ್ಮ ಮಾಧ್ಯಮದ ಮುಖಾಂತರ ನೋಡಿರ್ತೀರ. ಯಾಕಂದರೆ ಇಡೀ ರಾಜ್ಯದಲ್ಲಿ ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕು ಅಂತೇಳಿ ರಾಜ್ಯದಲ್ಲಿ ಒಂದು ಮೊದಲನೇ ಧ್ವನಿ ಎತ್ತಿರುವಂಥ ಸಂಘಟನೆ ಯಾವುದಾದ್ರೆ ಅದು ಭೀಮ್ ಪ್ರಜಾ ಸಂಘ. ಹಂಗಾಗಿ ಈ ಸಂಘಟನೆಗೆ ಒಂದು ಹೋರಾಟದ ಏನು ಇನ್ನೂರು ಮೀಟರ್ಗಳ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಕ್ಕಾಗಿ ಏನು ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ ಯಶಸ್ಸು ಏನು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ನಲವತ್ತನೇ ದಿನ ನಲವತ್ತನೇ ದಿನಕ್ಕೆ ಕಾಲಿಟ್ಟಾಗ ನಮಗೆ ಆ ಹೋರಾಟದ ಯಶಸ್ಸು ಸಿಕ್ತು. ಯಾವ ರೀತಿ ಅಂದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶದಲ್ಲೇ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತೀರಂತೇಳಿ ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವರು ಒಂದು ಈ ಒಂದು ಭೀಮ್ ಪ್ರಜಾ ಸಂಘಕ್ಕೆ ಇದು ಒಂದು ಸಿಕ್ಕಂಥ ಜಯ. ಹಂಗಾಗಿ ಈ ಒಂದು ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಉಂಟು. ಅದಕ್ಕಾಗಿ ನಮ್ಮ ಶಿವಾನಂದ್ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡ್ತಾ ಇದ್ದೀವಿ.
ಜೈ ಭೀಮ್. ಎಲ್ರಿಗೂ ನಮಸ್ಕಾರ. ಇಲ್ಲ ಬಂದಿರುವ ನಮ್ಮ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಅದೇ ರೀತಿ ಪತ್ರಕರ್ತರಿಗೆ.